ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ನೀತಿ ಕಥೆನ ತಿಳ್ಕೊಳ್ಳೋಣ. ನಂಬಿಕೆ ಎಷ್ಟು ಮುಖ್ಯ ಜೀವನದಲ್ಲಿ ಅನ್ನೋದನ್ನ ಒಂದು ಉದಾಹರಣೆ ಮೂಲಕ ತಿಳ್ಕೊಳ್ಳೋಣ. ಒಂದು ಊರಲ್ಲಿ 2-3 ವರ್ಷಗಳಿಂದ ಮಳೆ ಬರಲೇ ಇಲ್ಲ. ಆಗ ಊರಿನ ಜನರೆಲ್ಲ ಸೇರಿ ಏನು ಮಾಡಬೇಕು ಅಂತ ತುಂಬ ಯೋಚನೆ ಮಾಡ್ತಿರ್ತಾರೆ. ಹಾಗೆ ದೇವಸ್ಥಾನದ ಹತ್ರ ಒಬ್ಬ ಸ್ವಾಮೀಜಿ ಇರ್ತಾನೆ. ಅವನ ಹತ್ರ ಹೋಗಿ ಏನು ಮಾಡಬೇಕು ಅಂತ ಕೇಳ್ತಾರೆ. ಆಗ ಅಲ್ಲಿದ್ದ ಸ್ವಾಮೀಜಿ ಏನಂತಾನಂದರೆ, ನೀವೆಲ್ಲ ಸೇರಿ ನಾಳೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿ ಅಂತ ಹೇಳ್ತಾನೆ. ಹಾಗೆ ಮಾರನೇ ದಿನ ಏನು ಮಾಡ್ತಾರೆ, ಎಲ್ಲರೂ ಒಟ್ಟಿಗೆ ಸೇರಿ ಊರು ಜನ ಎಲ್ಲ ಪೂಜೆ ಮಾಡಬೇಕು ಅಂತ ದೇವಸ್ಥಾನಕ್ಕೆ ಹೋಗ್ತಿರುವಾಗ ಒಬ್ಬ ಹುಡುಗ ಮಾತ್ರ ಕೊಡೆ ತಂದಿರ್ತಾನೆ. ಪೂಜೆ ಎಲ್ಲರೂ ಸೇರಿ ಒಟ್ಟಿಗೆ ಸಂತೋಷದಿಂದ ಮಾಡ್ತಾರೆ. ಪೂಜೆ ಆದ ತಕ್ಷಣ ಮಳೆ ಜೋರಾಗಿ ಬರುತ್ತೆ. ಆಗ ಆ ಸ್ವಾಮೀಜಿ ಹೇಳ್ತಾನೆ, ಆ ಹುಡುಗ ತುಂಬ ನಂಬಿಕೆಯಿಂದ ಕೊಡೆಯನ್ನು ಹಿಡಿದುಕೊಂಡು ಬಂದಿದ್ದ. ಹಾಗೆಯೇ ನೀವು ಕೂಡ ಯಾವುದೇ ಕೆಲಸ ಮಾಡಬೇಕಾದ್ರೆ ಶ್ರದ್ಧಾ, ಭಕ್ತಿ ಹಾಗೆ ನಂಬಿಕೆಯಿಂದ ಮಾಡಿದರೆ ಆ ಕೆಲಸ ಯಾವಾಗಲೂ ಕೂಡ ನೆರವೇರೇ ನೆರವೇರುತ್ತೆ ಅಂತಾರೆ.